ಅವರ ಫ್ಯಾನ್ಸ್ ಕಡೆಯಿಂದ. ಸೊ Sangeetha ಅವರಿಗೆ ಜೋರಾದ ಚಪ್ಪಾಳೆ. ಅವರಿಗೆ ಸಿಗ್ತಾ ಇರುವಂತಹ ಸರ್ಪ್ರೈಸ್ ಅವರ ಫ್ಯಾನ್ಸ್. Oh my God! ನಮ್ಮ Sangeetha ಅವರು.
ನನ್ನ ಕನ್ಸಾಗಿತ್ತು ನಾನೊಂದು ಪೋಸ್ಟರ್ ಇರಬೇಕು ಅಂತ, ಮಠದ ಹತ್ರ ಇರಬೇಕು, ಶೃಂಗೇರಿ ಬಸ್ ಸ್ಟಾಪ್ ಅಲ್ಲಿ ಇರಬೇಕು ಅಂತ. ಬೆಂಗಳೂರಲ್ಲಿ ಇಷ್ಟೊಂದು ದೊಡ್ಡ ಕಟ್ಔಟ್ ಇರುತ್ತೆ ಅಂತ ನಾನು ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಿದೆ. This is my dream come true and ನೀವೆಲ್ಲ ವಿಟ್ನೆಸ್ ಮಾಡ್ತಿದ್ದಕ್ಕೆ thank you so much. ಇದನ್ನ ಮಾಡಿರೋ ಪ್ರತಿಯೊಬ್ಬರಿಗೂ ಕೂಡ thank you, love you all. And I don't know ಈ ಗ್ರಾಟಿಟ್ಯೂಡ್ ನಾನು ಹೇಗೆ ವಾಪಸ್ ರಿಟರ್ನ್ ಮಾಡೋದು ಅಂತ, but thank you so much, love you all. ಹೌದು.
ಸೊ 50 kg ಕೇಕ್ನ ನಮ್ಮ Sangeetha ಅವರ ಫ್ಯಾನ್ಸ್, Sangeetha ಅವ್ರಿಗೋಸ್ಕರ
ಇಡೀ ಜರ್ನಿನಲ್ಲಿ ಇವನು ಫುಲ್ ಕಾಲಲ್ಲಿದ್ದ ಆ್ಯಂಡ್ ಎಲ್ಲರ ಜೊತೆ ಕೋಆರ್ಡಿನೇಟ್ ಮಾಡ್ತಿದ್ದಾನೆ. ವಿಷಯ ಏನು ಅಂತ ನಂಗೆ ಗೊತ್ತಾಗ್ತಿಲ್ಲ. ಲೈಕ್ ಸೀಕ್ರೆಟ್ ಆಗಿ ಮಾಡ್ತಾ ಇದ್ದಾರೆ ಒಂದು ಮಿಷನ್ ಟೈಪು. ನಂಗೆ ಸಡನ್ ಆಗಿ ಲೈವ್ ಹೋಗು, ಇವಾಗ ಬರ್ತಿದ್ದೀನಿ 2:30ಗೆ ಅಂತ ಹೇಳು ಅಂತ ಹೇಳಿದ್ರು. ಇದೆಲ್ಲ ನಂಗೆ ದೊಡ್ಡ surprise and I'm really excited ಇವಾಗ ಮುಂದೆ ಏನಾಗುತ್ತೆ ಅಂತ.
ನಾವು ಒಂದು ವಿಷಯ ಕೇಳ್ಪಟ್ವಿ ದಟ್ ಶೃಂಗೇರಿ ಸ್ಕೂಲ್ಗೆ ನೀವು ನಿಮ್ಮ ಬಿಗ್ ಬಾಸ್ ಹಣವನ್ನ ಒಂದು ಕಂಪ್ಯೂಟರ್ ಕೊಡ್ಸೋದ್ರ ಮೂಲಕ ದಾನ ಮಾಡಿದ್ದೀರಾ ಅಂತ ಹೇಳ್ಬಿಟ್ಟು. ಸೊ ಅದ್ರ ಬಗ್ಗೆ ಹೇಳಿ, ತುಂಬಾ ಖುಷಿ ಕೊಡುವಂಥದ್ದು ಇದು Sangeetha Sringeri ಅಭಿಮಾನಿಗಳಿಗೆ. ಸೊ ಏನಂತ ಹೇಳ್ತೀರಾ ಇದ್ರ ಬಗ್ಗೆ?
ಆಕ್ಚುಲಿ ಮುಂಚೆನೇ ನಂಗೆ ಮಾಡಬೇಕು ಅಂತ ಇತ್ತು, ಬಟ್ ಯಾವತ್ತೂ ಕೂಡ ಲೈಕ್ ವಿನ್ನಿಂಗ್ ಅಮೌಂಟ್ ರೀತಿ ಒಂದು ಯಾವುದೋ ಅಮೌಂಟ್ ಬಂದಿರಲಿಲ್ಲ ನನಗೆ, ಆಲ್ಮೋಸ್ಟ್ ಆಗ್ಬಿಡ್ತಿತ್ತೇನೋ. ಸೊ ಇವಾಗ ಒಂದು ಅಮೌಂಟ್ ಬಂದಿದ್ದಕ್ಕೆ ನನ್ನ first dedication towards government school, because ಆದಷ್ಟು ಗೌರ್ಮೆಂಟ್ ಸ್ಕೂಲು ಕ್ಲೋಸ್ ಆಗ್ತಾ ಇದ್ದಾವೆ, ಜಾಸ್ತಿ ಜನ ಮಕ್ಕಳು ಸೇರ್ಕೊಳ್ತಾ ಇಲ್ಲ. ಆ್ಯಂಡ್ ವಿದ್ಯೆ ಚೆನ್ನಾಗಿದೆ, ಅಲ್ಲೆಲ್ಲ ಫೆಸಿಲಿಟೀಸ್ ಇದೆ ಆಲ್ಮೋಸ್ಟ್. ಬಟ್ ಕೆಲವು ಸಲ ಏನಾದರೂ ಒಂದು ಆಗದಿದ್ದಾಗ ನಾವು ನಮ್ಮ ಕಡೆಯಿಂದ ಒಂದು ಎಫರ್ಟ್ ಹಾಕ್ಬೋದು. ಅಲ್ಲಿ ಫೆಸಿಲಿಟೀಸ್ ಇನ್ನೂ ಚೆನ್ನಾಗಿದ್ದಾಗ ಇನ್ನಷ್ಟು ಮಕ್ಕಳು ಖಂಡಿತವಾಗ್ಲೂ ಬಂದು ಜಾಯಿನ್ ಆಗೇ ಆಗ್ತಾರೆ. ಅದರಲ್ಲೂ ಇದು ಬಾಲಕಿಯರ ಸ್ಕೂಲು, ಗರ್ಲ್ಸ್ ಸ್ಕೂಲ್ ಇದು. ಸೊ ಅಲ್ಲಿ ಸುಮಾರಷ್ಟು ಜನ ಹೆಣ್ಮಕ್ಳು ನೋಡಿ ನಂಗೆ ತುಂಬಾ ಖುಷಿ ಆಯಿತು ಕೂಡ. ಅಲ್ಲಿ ಹೋದಾಗ, ಅಲ್ಲಿ ಮಾತಾಡಿದಾಗ ಅವ್ರ ಜೊತೆ ಎಲ್ಲ ಸಿಕ್ಕಾಪಟ್ಟೆ ಪ್ರೋತ್ಸಾಹ ಕಾಣಿಸ್ತಾ ಇತ್ತು.
ಆ್ಯಕ್ಚುಲಿ ಎಲ್ಲ ಕಡೆ ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಒಂದೊಂದೇ ಒಂದೊಂದೇ. ಸೊ ಮೈಸೂರು ಆಯಿತು, ಶೃಂಗೇರಿ ಆಯಿತು, ಈಗ ಬೆಂಗಳೂರಲ್ಲಿ ಮಾಡ್ತಾ ಇದ್ದೀವಿ. ಸೊ ಇಷ್ಟು ಜನ ಫ್ಯಾನ್ಸ್ ನೋಡಿ ನಿಜವಾಗ್ಲೂ ಖುಷಿ ಆಗ್ತಾ ಇದೆ. ಎಲ್ಲರಿಗೂ thank you ಅಂತ ಹೇಳ್ತೀನಿ. And she so blessed to have these kind of people. ನಿಜವಾಗ್ಲೂ ಖುಷಿ ಆಗ್ತಾ ಇದೆ.
ಸೊ Sangeetha ಅವರ ಜೊತೆಗೆ ನಿಮ್ಮ ಹೆಸರು ರಿಜಿಸ್ಟರ್ ಆಗಿದೆ, ನಿಮ್ ಜೊತೆ ಸೆಲ್ಫಿ ತೆಗಿತಿದ್ದಾರೆ. ಸೊ ಹೆಂಗ್ ಅನಿಸುತ್ತೆ ಫೀಲ್?
ಖುಷಿ ಆಗ್ತಾ ಇದೆ. ಒಂದೊಂದ್ಸತಿ ಭಯ ಆಗುತ್ತೆ, ಅಯ್ಯೋ ನನಗೆ ಮೀಡಿಯಾ ಎಲ್ಲ ಗೊತ್ತಿಲ್ಲ ಅಂತ. And it's different feel actually.
ಸ್ವಲ್ಪ ಹಿಂದೆ.
ಚೆನ್ನಾಗಿ
Thank you so much. ತುಂಬಾ ಖುಷಿ ಆಗ್ತಾ ಇದೆ. ಕಪ್ ಗೆದ್ದಿದ್ದೀನಿ. ಪ್ಲೀಸ್ ಮತ್ತೊಂದ್ಸಲ ಕೇಳ್ಬೇಡಿ, ಕಪ್ ಗೆದ್ದಿಲ್ಲ ಮೇಡಮ್ ಬೇಜಾರಾಯ್ತು ಅಂತ. ನೋಡಿ, ಗೆದ್ದಿದ್ದೀನಿ. ಈ ಕಪ್ಗಿಂತ ಯಾವ ಕಪ್ಪು ದೊಡ್ಡ ಅಲ್ಲ, ಅಭಿಮಾನಿಗಳ cup. Thank you so much, thank you so much, thank you Suchi. ನೀನ್ ಇಲ್ಲದೆ ಇದ್ದಿದ್ರೆ ನಾನು ಬಿಗ್ ಬಾಸ್ ಒಪ್ಕೊಳ್ತಾನೆ ಇರಲಿಲ್ಲ. ಹೌದು, ಮೇನ್ ಆಗಿ ಎಲ್ಲರೂ ನನ್ನ ಹೀರೋನಾಗಿ 777 ಚಾರ್ಲಿ, ಲಕ್ಕಿ ಮ್ಯಾನ್ ಅಲ್ಲೆಲ್ಲ ನೋಡಿದ್ದೀರಾ. ಆದ್ರೆ ನಾನೇನು ಅಂತ ಗೊತ್ತಾಗೋದಕ್ಕೆ ಮೂಲ ಒಂದು ಪ್ಲಾಟ್ಫಾರ್ಮ್ ಸಿಕ್ಕಿದೆ ಅಂದ್ರೆ ಬಿಗ್ ಬಾಸ್. ಅಂಡ್ ಬಿಗ್ ಬಾಸ್ ಅಲ್ಲಿ ಪ್ರತಿ ದಿವಸ ಆಲ್ಮೋಸ್ಟ್ ನೋಡಿದೀರಾ ಅಂತ ಅನ್ಕೊಂತೀನಿ, ಹೌದಾ? ಲೈವ್ ಯಾರು ನೋಡಿದ್ರಾ? 24/7 ನೋಡ್ತಿದ್ರಾ? ಹೌದು. Okay, ಈ ಸಲ ಕಪ್ ನಮ್ದೇ. Thank you so much guys, thank you so much. ಬಂದಿರೋ ಎಲ್ಲರಿಗೂ ಧನ್ಯವಾದಗಳು. Thank you so much. ಎಲ್ಲರಿಗೂ ಸೆಲ್ಫಿ ಸಿಗತ್ತೆ ಖಂಡಿತವಾಗ್ಲೂ. ಮೋಸ ಮೋಸ ಅಂತ ಖಂಡಿತ ಹೇಳ್ಬಿಡಿ, ಆಯ್ತಾ? ಅಂಡ್ ಯಾವ ಸೀನ್ ನಿಮಗೆ ಜಾಸ್ತಿ ಇಷ್ಟ ಆಯ್ತು? ಒಬ್ರೇ ಕೇಳ್ತೀನಿ. ಬಳೆ. ಓಕೆ, ಬೇರೆ ಯಾವುದು? Okay, no one. ಆಮೇಲೆ ಕಣ್ಣು. ಓಕೆ, ಸೊ ದಯವಿಟ್ಟು ಸೊ Sangeetha ಅವರಿಗೋಸ್ಕರ ಅಂತ ಅವರ ಫ್ಯಾನ್ಸ್ ಅವರು. ಓ ಮೈ ಗಾಡ್, ಸುಂದರವಾಗಿರುವಂತಹ ಒಂದು photo frame with all her memories. Looking very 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 pretty in all the pictures. ಆ ಎಲ್ಲ ಪಿಕ್ಚರ್ಸ್ ಅಲ್ಲಿ ಕೂಡ Sangeetha ಅವ್ರ ಮೇಲಿರುವಂತಹ ಒಂದು ಪ್ರೀತಿ.